ನನ್ನ ಹೆಸರು ರೋಷನಾರ ಬೇಗಮ್ ಅಂತ. ನಾನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕಂಪ್ಯೂಟರ್ ಸೈನ್ಸ್ ಟೀಚರ್ ಆಗಿ ವರ್ಕ್ ಮಾಡ್ತೀನಿ. ಸೊ ಇಲ್ಲಿ ಒಂದು ಹ್ಯಾಕಥಾನ್ ಅಂತ ಒಂದು ಇವೆಂಟ್ ಕ್ವೆಸ್ಟ್ ಅಲಯನ್ಸಿಂದ ಆರ್ಗನೈಸ್ ಆಗಿದೆ. ಇದರಲ್ಲಿ ನಮ್ಮ ಮಕ್ಕಳು ಗೌರ್ಮೆಂಟ್ ಶಾಲೆ ಆಗಿರೋದ್ರಿಂದ ಅವರು ಇದಕ್ಕೆ ಭಾಗಿಯಾಗಿದ್ದಾರೆ. ನಮ್ಮ ಮಕ್ಕಳಿಗೆ ಒಂದು ಈಕ್ವಲ್ ಆಪರ್ಚುನಿಟಿ ಸಿಕ್ಕಿದೆ. ಇದರಲ್ಲಿ ಒಂದು ಗುಂಪನ್ನ ಫಾರ್ಮೇಷನ್ ಮಾಡಿದ್ದೀವಿ. ಅದರಲ್ಲಿ ಅರೌಂಡ್ 60% ಗರ್ಲ್ಸ್ ಇದ್ದಾರೆ, ಆಮೇಲೆ 40% ಬಾಯ್ಸ್ ಆಗಿದ್ದಾರೆ. ಸೊ ಇದರಲ್ಲಿ ಜೆಂಡರ್ ಡಿಸ್ಕ್ರಿಮಿನೇಷನ್ ಯಾವುದೇ ರೀತಿ ಆಗಿರುವುದಿಲ್ಲ. ಅದರ ಜೊತೆ ಮಕ್ಕಳು ಇದರಲ್ಲಿ ಭಾಗಿಯಾಗಿದ್ದಾಗ ಇದರಲ್ಲಿ ಅವರು ಈಕ್ವಲ್ ಕಮ್ಯುನಿಕೇಷನ್ ಸ್ಕಿಲ್ಸ್ನ, ಹೆಣ್ಮಕ್ಳು ಗಂಡ್ಮಕ್ಳು ಒಟ್ಟಿಗೆ ಅವರು ಕೂತ್ಕೊಂಡು ಇದನ್ನು ಏನು ಚರ್ಚೆ ಮಾಡಿ, ಒಂದು ಪ್ರಾಬ್ಲಮ್ನ ಐಡೆಂಟಿಫೈ ಮಾಡಿ, ಅದನ್ನು ಹೇಗೆ ಯಾವ ರೀತಿ ಟೆಕ್ನಾಲಜಿ ಬಳಕೆ ಮಾಡಿಕೊಂಡು ಅದನ್ನು ಮಕ್ಕಳು ಯಾವ ರೀತಿ ಅದನ್ನು ಬಗೆಹರಿಸ್ಬೋದು ಅಂತ ಈ ಒಂದು ಹ್ಯಾಕಥಾನಲ್ಲಿ ಕಲ್ತಿದ್ದಾರೆ. ಮತ್ತು ಸುತ್ತಮುತ್ತ ಯಾವುದೇ ಅವ್ರಿಗೆ ಪ್ರಾಬ್ಲಮ್ ಸಮಸ್ಯೆಗಳಿದ್ದರೆ ಅವ್ರು ಅದನ್ನು ಸಾಲ್ವ್ ಮಾಡ್ಬೋದು ಅಂತ ಕೂಡ ಅವ್ರಿಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬಂದಿದೆ. ಸೊ ಹಾಗಾಗಿ ನನಗೆ ಒಂದು ರಿಕ್ವೆಸ್ಟ್ ಎಲ್ಲರಿಗೂ ಏನಂತ ಹೇಳಿದ್ರೆ, ಎಲ್ಲ ಪ್ರತಿ ಒಂದು ಮಗುಗೆ, ಪ್ರತಿ ಒಂದು ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಇಂಥ ಒಂದು ಅವಕಾಶ ಸಿಗಬೇಕು ಅಂತ ನಾನು ಎಲ್ಲರಲ್ಲೂ ವಿನಂತಿಸ್ತೀನಿ. ಧನ್ಯವಾದ.